ನನ್ನ ಹೆಸರು ಜಯಸೂರ್ಯ ಅಂತ. ನನಗೆ ಅಣ್ಣ ಸಲಗಾಲ್ ಒಂದು ಅವಕಾಶ ಮಾಡಿಕೊಟ್ಟಿದ್ರು, ಮತ್ತೆ ಇನ್ನೊಂದು ಅವಕಾಶ ಕೊಟ್ಟಿದ್ದಕ್ಕೆ thank you ಹೇಳಕ್ ಇಷ್ಟಪಡ್ತೀನಿ ನಾನು. Thank you.
ಮಾತಾಡೋ.
ಅಂದ್ರೆ ತುಂಬಾ
ಅಲ್ಲೆಲ್ಲ ಕಿರ್ಚಾಡ್ತೀಯ, ನಮ್ಮ ಫ್ರೆಂಡು ಅಂತ. ಅದು ಹೇಳು, ಅದು ಹೇಳು ನೋಡೋಣ. ಇವ್ನು ನಮ್ಮ ಫ್ರೆಂಡ್. ಏ ಜಾಕ್, ಬಾಯ್ ಬಾಯ್ ಬನ್ನಿ. ನನ್ನ ಫ್ರೆಂಡ್. ಏ ಮಲ್ಲ ಎಲ್ಲೋದ? ಇವ್ನು ನಮ್ಮ ಫ್ರೆಂಡ್ ಅಂತ ಹೇಳಿ. ಅದೆಲ್ಲ ಹೇಳು ನೀಟಾಗಿ.
ಏ Jack, they're all my friends. You ನನ್ನ ಬೆಸ್ಟ್ ಫ್ರೆಂಡ್ ಕುಟಿಕೋ.
ನೀನ್ ಹೇಳೋ ನಮ್ಮ ಫ್ರೆಂಡ್ ಅಂತ.
ಇವ್ ನಮ್ ಫ್ರೆಂಡು.
ನಿನ್ನ ಹೆಸರು ಸುಕೇಶ್ ಅಂತ, ಲಾ ಸ್ಟೂಡೆಂಟು. ಮತ್ತೆ ಥಿಯೇಟರ್ ಮಾಡಿಕೊಂಡು, ಮಲ್ಲ ಎಲ್ಲೋ ಬೇಡ, ಥಿಯೇಟರ್ ಮಾಡಿಕೊಂಡು ಲಾ ಕೂಡ ಓದ್ಕೊಂಡು ತುಂಬ ಒಳ್ಳೆ ಕೆಪಾಸಿಟಿ ಇರುವಂಥ ಹುಡುಗ. ನಂಗೆ ತುಂಬ ಖುಷಿ ಆಯಿತು. ಒಳ್ಳೇದಾಗಲಿ ನಿಮಗೆ.
Thank you ಅಣ್ಣ. ನಾನು ಅವತ್ತು ಒಂದ್ ದಿವಸ ಶೂಟ್ಗೆ ಹೋದನು. ಅವತ್ತು ವಿಜಯಣ್ಣನೇ ನಾನು ನೋಡಿ, ಇಲ್ಲ ನೀನ್ ಚೆನ್ನಾಗಿ ಮಾಡ್ತಾ ಇದೀಯಾ ಅಂತ ಹೇಳಿ ನನ್ಗೆ ಆ ಕ್ಯಾರೆಕ್ಟರ್ ಡೆವಲಪ್ ಮಾಡ್ಕೊಂಡು ಬಂದವರು. ಸೊ ನಾವು ಒಂದ್ ಕನ್ಸ್ ಕಂಡಿದ್ದವರು ಇವಾಗ ಮುಂದಿದೀವಿ ಅಂದ್ರೆ ಅದು ಒನ್ ಅಂಡ್ ಓನ್ಲಿ ರೀಸನ್ ವಿಜಯಣ್ಣ. ಸೊ ಇವತ್ತು ಎಲ್ರು ವಿಜಯಣ್ಣ, ಇವತ್ತೆಲ್ರು ಭೀಮಾ ಗೆಲ್ಸಿದೀರಾ. ಸೊ ಇದು ವಿಜಯಣ್ಣ ಸಕ್ಸಸ್. ಅವ್ರ ಹಿಂದೆ ನಾವಿರೋದ್ರಿಂದ ಇದು ನಮ್ದು ಅಂತ ನಮ್ ಖುಷಿ ಇದೆ. ಸೊ thank you Vijayanna, thank you so much, thank you.
Bye.